ವಿಸ್ಮಯ ಲೋಕಕ್ಕೆ ಅಥವಾ ವೈಜ್ಞಾನಿಕ ಲೋಕಕ್ಕೆ ಇದೊಂದು ದೊಡ್ಡ ಪ್ರಶ್ನೆ.
ಅವರು ಮದ್ವೆ ಆಯ್ತು, 20 ವರ್ಷಕ್ಕೆ ಏನೋ ಮದ್ವೆ ಆಯ್ತು.
ಸರಿ.
ಆವಾಗ ಇಂದ ಈ ತರ ಆಯ್ತು ಅವ್ರಿಗೆ. ಇಲ್ಲಿ ಒಂದು ಶನಿದೇವ್ರ ಕೆಂಡ ಆಗುತ್ತೆ, ಆವಾಗ ಜಾತ್ರೆ ಆಗುತ್ತೆ. ಆಮೇಲೆ ನಮ್ ಕೆರಗೋಡಿ ರಂಗಪುರದ ಬುದ್ಧಿಯರ್ ಬರ್ತಾರೆ. ಆವಾಗ ಏನೇನು ಇಲ್ಲ, ಬೆಳಕ್ ನೋಡಲ್ಲ, ರಗ್ಗು ತೆಗದ್ ನೋಡಲ್ಲ, ಅದೇ ತರ ನಮ್ ಜೊತೆಲ್ಲೇ ಎಲ್ಲ ಓಡಾಡಿ ಮಾಮೂಲಿ ದೇವಸ್ಥಾನ ಬಾಗಿಲು ತೊಳೆಯೋದು ಎಲ್ಲ ಅವಾಗೆಲ್ಲ ಮಾಮೂಲಿ ನಮ್ ನಾರ್ಮಲ್ ಮನುಷ್ಯ ತರಾನೇ ಎಲ್ಲ ಆಗಿದೆ.
ಈಗ ನೋಡಿದ್ವಲ್ಲ ನಾವೆಲ್ಲ. ಓಡಾಡ್ಕೊಂಡಿದ್ರು.
ಅಯ್ಯೋ
ಅಲ್ಲ, ನೀವೇ ಅಲ್ಲಿ ನಡುಗ್ತಿದ್ರಿ ಅಲ್ಲಿ ಒಳಗೆ ಹೋದಾಗ ನಾನೇನು ಮಾತಾಡಲ್ಲ ಅಂತ ಹೆದರ್ತಿದ್ವಿ.
ಹಾ ನೋಡಿದ್ರಲ್ಲ.
ನಮಸ್ಕಾರ ಸ್ನೇಹಿತರೆ, ನೀವು ಸಾಕಷ್ಟು ವಿಸ್ಮಯಗಳನ್ನ ಕೇಳಿರ್ತೀರಿ, ನೋಡಿರ್ತೀರಿ. ಬಟ್ ಇವತ್ ನೋಡ್ತಿರೋ ಅಥವಾ ಕೇಳ್ತಿರೋ ಈ ಒಂದು ವಿಸ್ಮಯಕಾರಿ ವಿಚಾರ ಬಹುಶಃ ಈ ಹಿಂದೆ ಕೂಡ ನೀವೆಲ್ಲೂ ಕೇಳಿರ್ಲಿಕ್ಕಿಲ್ಲ. ಯಾಕಂದ್ರೆ ಮನುಷ್ಯ ಊಟ ನೀರು ಇಲ್ಲದೆ ಅಮ್ಮಮ್ಮ ಅಂದ್ರೆ ಒಂದ್ ಗಂಟೆ, ಅರ್ಧ ದಿನ, ಒಂದ್ ದಿನ ಇರ್ಬೋದು. ಇನ್ನೂ ಕಷ್ಟ ಪಟ್ಟು ಉಳಿತೀವಿ ಅಂದ್ರೆ 2 ದಿನ. ಬಟ್ ನಾನಿವತ್ತು ನಿಮಗೆ ತೋರಿಸ್ತಿರೋ ಈ ಒಂದು ಪವಾಡ ಪುರುಷೆ, ಈ ಒಂದು ತಾಯಿ ಏನಿದ್ದಾರೆ, ಇವರು ಬಹುತೇಕ 20ರಿಂದ 22 ವರ್ಷಗಳ ಆಚೆ ಊಟ ಮಾಡಿರೋದು, ನೀರ್ ಕುಡ್ದಿರೋದು. ಇವತ್ತಿಗೆ ಒಂದು ಹನಿ ಕೂಡ ನೀರ್ ಕುಡಿಯಲ್ಲ. ಇವತ್ತಿನ ತನಕ 22 ವರ್ಷ ಆಗಿದೆಯಂತೆ. ಇವತ್ತಿನ ತನಕ ನೀರು, ಊಟ, ಯಾವುದೇ ರೀತಿ ಪದಾರ್ಥಗಳನ್ನ ಸೇವನೆ ಮಾಡಲ್ಲ ಅಂತ ವಿಶೇಷವಾದ ವ್ಯಕ್ತಿ ಹತ್ರ, ದೈವ ಸ್ವರೂಪಿ ಅಂತ ನಿಮ್ಮನ್ನೆಲ್ಲ ಕರ್ಕೊಂಡ್ ಬಂದೀನಿ. ಈ ದೈವ ಸ್ವರೂಪಿನ ಇವತ್ತು ಭೇಟಿ ಮಾಡಿಸ್ತೀನಿ. ಖಂಡಿತವಾಗ್ಲೂ ನನ್ಗೂ ಗೊತ್ತಿರಲಿಲ್ಲ. ಈ ಒಂದು ಕೆಲವೊಂದು ವಿಡಿಯೋ ಮಾಡಕ್ ಬಂದಂತ ಸಂದರ್ಭ ಅಲ್ಲಿ ಸಿಕ್ಕಂತವ್ರು ನನಗೆ ಈ ಮಾಹಿತಿ ಕೊಟ್ಟು ಅವ್ರ ಜೊತೆನೆ ಕರ್ಕೊಂಬಂದ್ರು. ಹಾಗಾಗಿ ಇಲ್ಲಿಗೆ ಬಂದೀನಿ. ಖಂಡಿತವಾಗ್ಲೂ ಇಂಥ ಒಂದು ಶಕ್ತಿ ಸ್ವರೂಪಿಣಿ ಅಥವಾ ಏನು ಅಂತ ಹೇಳಲಿಕ್ಕೆ, ವರ್ಣನೆ ಮಾಡ್ಲಿಕ್ಕೆ ಸಿಗ್ತಿಲ್ಲ. ಯಾಕಂದ್ರೆ ಊಟ ನೀರು ಇಲ್ದಂಗೆ 22 ವರ್ಷಗಳಿಂದ ಇದ್ದಾರೆ ಅಂದ್ರೆ ಖಂಡಿತ ಇದು ಅಸಾಧ್ಯ. ಹೇಗಾಯ್ತು ಏನು ಅಂತಕ್ಕಂಥ ಕಂಪ್ಲೀಟ್ ಮಾಹಿತಿನ ಇವತ್ತು ನಿಮಗೆ ತಿಳಿಸೋನಿದ್ದೀನಿ, ತೋರ್ಸೋನಿದ್ದೀನಿ. ಬನ್ನಿ ಆ ಒಂದು ಜಾಗಕ್ಕೆ ಹೋಗೋಣ. ಹಾಗೇನೆ ಅವರು ಏನೆಲ್ಲ ಈ ಇವತ್ತಿನ ಆ ಒಂದು ಎಲ್ಲ ಬೆಳವಣಿಗೆಗಳಿಗೂ ಏನು ಮೂಲ ಕಾರಣ ಅನ್ನೋದನ್ನ ತಿಳ್ಕೊಳ್ಳೋಣ. ಬನ್ನಿ, ಇವಾಗ ತೋರಿಸ್ತೇನೆ. ನಾನು ನಿಮಗೆ ತಿಳಿಸಿದಂತ ಆ ಒಂದು ವಿಶೇಷವಾದ ವ್ಯಕ್ತಿ, ದೈವ ಸ್ವರೂಪಿ, ಇಷ್ಟೊಂದು ದೊಡ್ಡ ಸಾಧನೆ ಅಂತೂ ತಪ್ಪಾಗ್ಲಿಕ್ಕಿಲ್ಲ. ಇದು ಸಾಧನೆ ಅನ್ನೋದಕ್ಕಿಂತ ವಿಸ್ಮಯ ಲೋಕಕ್ಕೆ ಅಥವಾ ವೈಜ್ಞಾನಿಕ ಲೋಕಕ್ಕೆ ಇದೊಂದು ದೊಡ್ಡ ಪ್ರಶ್ನೆ. ಸೊ ಅವ್ರನ್ನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಅವರ ಮನೆ ಇದೇ ಆಗಿದೆ. ಸೊ ಅವ್ರು ಇಲ್ಲೇ ಇರೋದು. ಬನ್ನಿ ಇವಾಗ ಅವ್ರನ್ನ ನೋಡ್ಸ್ಕೊಂಡು ಪ್ರಯತ್ನ ಮಾಡೋಣ.
ಕಾಣಕ್ಲ.
ಹೌದಾ
ಮುಚ್ಚಿಬಿಟ್ಟ.
ಅಣ್ಣ? ಇಲ್ಲಣ್ಣ.
ಅಜಯ್ ಅಜಯ್. ಸ್ನೇಹಿತರೆ, ಇವಾಗ ಏನ್ ನೀವು ನೋಡಿದ್ರಿ, ಅವರು ಸುಮಾರು 22ರಿಂದ 24 ವರ್ಷಕ್ಕೂ ಅಧಿಕ ಆಗಿದೆ. ಅವರು ಒಂದು ತೊಟ್ಟು ನೀರು ಕುಡ್ದಿಲ್ಲ, ಊಟ ಮಾಡಿಲ್ಲ. ಈ ಹಿಂದೆ ಇರೋರು ಈ ಊರಿನ ಗ್ರಾಮಸ್ಥರು ಮತ್ತು ಇವರು ಐನಾರು. ಇವರು ಕೂಡ ಈ ಒಂದು ವಿಸ್ಮಯನ ಬಹಳ ವರ್ಷದಿಂದ ನೋಡ್ಕೊಂಡ್ ಬಂದಿದ್ದಾರೆ. ಅಲ್ಲಿ ಏನಾಯ್ತಂದ್ರೆ ಅವ್ರು ಸ್ವಲ್ಪ ವಾಂತಿ ಮಾಡೋ ತರ ಏನೋ ಆಗ್ತಾ ಇತ್ತು. ಹಾಗಾಗಿ ಅವ್ರಿಗೆ ಸ್ವಲ್ಪ ಹುಷಾರು ತಪ್ಪದಂಗೆ ಕಾಣಿಸ್ತು. ಹಾಗಾಗಿ ನಾವು ಅಲ್ಲಿಂದ ಹೊರಟು ಬಂದ್ವಿ. ಈಗ ಆ ಒಂದು ವಿಚಾರ ಕುರಿತು ಆ ಪವಾಡ ಹೇಗೆಲ್ಲ ಆಗ್ತಿದೆ, ವಿಸ್ಮಯ ಕಾರಣಗಳೇನು, ಇವ್ರನ್ನ ಕೇಳೋಣ. ಕೂಡ ನಮಸ್ಕಾರ.
ನಮಸ್ಕಾರ.
ನೀವು ಯಾವಾಗಿಂದ ಇದನ್ನ ಗಮನಿಸ್ತಿದ್ರಿ ಈ ಒಂದು ವಿಸ್ಮಯನ?
ನಾವು ಇತ್ತೀಚೆಗೆ 3 ವರ್ಷದಿಂದ ನೋಡ್ತಾ ಇದ್ವಿ.
ನೀವು ಕೇಳ್ದಂಗೆ ಇದು ಎಷ್ಟು ವರ್ಷದಿಂದ ಈ ತರ ಅವರು ಊಟ ನೀರು ಇಲ್ದಂಗಿರೋದು?
20 ವರ್ಷದಿಂದ ಇದಾರೆ ಅಂತ, 24 ವರ್ಷದಿಂದ ಅಂತ ಹೇಳ್ತಾರೆ.
24 ವರ್ಷ.
ನಾವು ಇತ್ತೀಚೆಗೆ ನೋಡಿದ್ದು. ಹೋಗಿ ಬಂದು ನೋಡ್ತಾ ಇರೋ ಜನಗಳು ಬರ್ತಾ ಇರ್ತಾರೆ. ನಾವು ಇಲ್ಲಿ ಹತ್ರ ಪ್ರದೇಶದಿಂದ ಬಂದು ಬಂದು ಪಕ್ಕ ವಿಲೇಜ್ ಆದಿಂದ ಬಂದು ಬಂದು ಹೋಗಿ ನೋಡಿದ್ಮೇಲೆ ನಮಗೂ ಈ ಅನುಭವ ಆಗಿದೆ. ಇದೊಂದು ವಿಸ್ಮಯ ಅಂತಲೇ ಹೇಳ್ಬೋದು.
ಇದು ಯಾವ ದೇವರ ಪವಾಡ ಅಂತೀರಿ? ಈ ಗ್ರಾಮ ದೇವತೆ?
ಯಾವ ಪವಾಡ ಪ್ರಕೃತಿ ನಿಯಮ ಅಂತಲೋ ಯಾವ ಗ್ರಾಮ ದೇವತೆ ಪವಾಡ ಅಂತಲೋ ನಮಗೂ ಇದುವರೆಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಆದ್ರೆ ಉಪವಾಸ ಇದು
ಗ್ರಾಮ ದೇವತೆ ಯಾವುದು ಇಲ್ಲಿ? ಯಾವುದು?
ಚೌಡೇಶ್ವರಿ.
ಚೌಡೇಶ್ವರಿ. ಆಯಮ್ಮಂದೇ ಇದು ಪವಾಡ ಅಲ್ವಾ?
ಚೌಡೇಶ್ವರಿ ಪವಾಡ ಅಂತ ಹೇಳ್ಬೋದು, ಅದು ಗ್ರಾಮ ದೇವತೆ.
ಓಕೆ. ಅಮ್ಮ ನಮಸ್ಕಾರ.
ಹಾ, ನಮಸ್ಕಾರ ಸರ್.
ನಿಮ್ದು ಯಾವ ಊರು?
ನಮ್ದು ಇದೇ ಹೆಗ್ಗಡಗೆರೆ ಅಂತ.
ಅಂದ್ರೆ ಇದೇ ಜಯಮ್ಮ ಅವ್ರ ಊರೇ ಅಲ್ವಾ?
ಹ್ಮ್.
ಓಕೆ. ನೀವು ಯಾವಾಗಿಂದ ಜಯಮ್ಮನವ್ರನ್ನ ನೋಡ್ತೀರಿ?
ನಮ್ಮ ಏಜ್ನವರೇ, ಆಲೆ 45 ವರ್ಷದವರೇ.
ಹೌದಾ?
ಜೊತೆನೆ ನಾವಿದ್ವಿ. ಅವರು ಮದ್ವೆ ಆಯ್ತು, 20 ವರ್ಷಕ್ಕ ಏನೋ ಮದ್ವೆ ಆಯ್ತು.
ಸರಿ.
ಅವಾಗ ಇಂದ ಈ ತರ ಆಯ್ತು ಅವ್ರಿಗೆ.
ಓಕೆ.
ಅವಾಗ ಪ್ರೆಗ್ನೆನ್ಸಿ ಆದ್ರು ಈ ತರ ಅಡ್ಮಿಟ್ ಮಾಡಿದಾಗ ಅಲ್ಲಿ ಯಾವ್ದೇ.